ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು tenth passing practice paper, tenth mathematics passing practice paper, tenth P P P, tenth maths passing practice paper. ಪತ್ರಿಕೆಯ ಸಂಖ್ಯೆ ಹದಿನೆಂಟು, ಏಯ್ಟೀನ್ತ್. ಈಗಾಗಲೇ ಸೆವೆಂಟೀನ್ ಅನ್ನ ವಿಡಿಯೋಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ. ಇದು ಹದಿನೆಂಟನೇ ವಿಡಿಯೋ ಆಗಿದ್ದು, ಒಟ್ಟು ನಾನು ಮಾಡುವಂತಹ ವಿಡಿಯೋಗಳ ಸಂಖ್ಯೆ ಮೂವತ್ತು ಅಂತಕ್ಕಂಥ ಮೂವತ್ತು ಪತ್ರಿಕೆಗಳನ್ನು ಟೆಂತ್ ಪಾಸಿಂಗ್ ಪ್ರಾಕ್ಟೀಸ್ ಪೇಪರ್ಗಾಗಿ ಮಾಡುವಂತಹ ಮೂವತ್ತು ಪತ್ರಿಕೆಗಳು. ಒಟ್ಟು ತೆಗೆದುಕೊಂಡಿರುವಂತಹ ಕಲಿಕಾಂಶ ಸಾಮರ್ಥ್ಯಗಳು ಇಪ್ಪತ್ತಾರು. ಒಂದು ಪ್ರ ಪತ್ರಿಕೆಯಲ್ಲಿ ಮೂವತ್ತು ಪ್ರಶ್ನೆಗಳು ಅಂದರೆ total seven hundred and eighty, ಒಟ್ಟು ಏಳುನೂರ ಎಂಬತ್ತು ಪ್ರಶ್ನೆಗಳನ್ನು ತಾವು ಬಿಡಿಸಿದ ಹಾಗೆ ಆಗುತ್ತೆ ಅಂತಕ್ಕಂಥದ್ದು. ನನ್ನ ವಿಡಿಯೋಗಳನ್ನು ನಿರಂತರವಾಗಿ ತಮಗೆ ಮಾಹಿತಿಯನ್ನ ಅಂದರೆ ನೋಟಿಫಿಕೇಶನ್ ಅನ್ನು ಬರಬೇಕಾದರೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ ಮತ್ತು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ನು ಕೂಡ ಕೊಟ್ಟಿರುತ್ತೇನೆ. ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆ ಒಂದು ವಾಟ್ಸಪ್ ಚಾನಲ್ನಲ್ಲಿ ತಾವು ಜಾಯಿನ್ ಆಗಬಹುದು ಅಂತ ಹೇಳುತ್ತಾ ಈಗ ನನ್ನ ಒಂದು ಪತ್ರಿಕೆ ಹದಿನೆಂಟನೇ ಪತ್ರಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಒಂದನೇ ಪ್ರಶ್ನೆ, ಮೂರು ಮೈನಸ್ ಒಂದು ಮೈನಸ್ ಐದು ಮೈನಸ್ ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೂವತ್ತೆರಡನೇ ಪದವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಹತ್ತು ಏಳು ನಾಲ್ಕು ಡ್ಯಾಶ್ ಡ್ಯಾಶ್ ಮೈನಸ್ ತೊಂಬತ್ತೈದು ಇದರ ಕೊನೆಯಿಂದ ಆರಂಭಿಸಿ ಹದಿನಾರನೇ ಪದವನ್ನು ಕಂಡುಹಿಡಿಯಿರಿ. ಇನ್ನು ಮೂರನೇ ಪ್ರಶ್ನೆ, ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ವಿಡಿಯೋದ ಪಿ ಡಿ ಎಫ್ ಲಿಂಕ್ ಅನ್ನ ಮೂವತ್ತು ವಿಡಿಯೋಗಳ ಆದ ನಂತರ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ಪತ್ರಿಕೆಯ ಪಿ ಡಿ ಎಫ್ ಲಿಂಕ್ನು ಕೂಡ ನಾನು ಕೊಟ್ಟಿರುತ್ತೇನೆ. Minus thirty seven minus thirty three minus twenty nine dash dash ಈ ಸಮಾಂತರ ಶ್ರೇಣಿಯ ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ ಮತ್ತು ಐದನೇ ಪ್ರಶ್ನೆ ಮತ್ತು ಆರನೇ ಪ್ರಶ್ನೆ ಇಲ್ಲಿ ಕೊಟ್ಟಿರುವಂತಹ ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳು ಒಂದೇ ಇವೆ. Two x plus y is equal to nine and x minus y is equal to three. ಅದೇ ರೀತಿ ಐದನೇ ಪ್ರಶ್ನೆ ಸೇಮ್ ಇದೆ, ಆರನೇ ಪ್ರಶ್ನೆ. ಆದರೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಇಲ್ಲಿ ಆದೇಶ ವಿಧಾನದಿಂದ ಬಿಡಿಸುವುದು, ಇಲ್ಲಿ ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ಇಲ್ಲಿ ಓರೆ ಗುಣಾಕಾರ ವಿಧಾನದಿಂದ ಬಿಡಿಸುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನ ಅಳೆಯಿರಿ. ಎಂಟನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ನೂರು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನ ರಚಿಸಿ. ಒಂಬತ್ತನೇ ಪ್ರಶ್ನೆ, ಆರು ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಮೂರು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ.
ಹತ್ತನೇ ಪ್ರಶ್ನೆ, ಐದು ಮೈನಸ್ ಎರಡು ಮತ್ತು ಮೂರು ಮೈನಸ್ ಎರಡು ಈ ಜೋಡಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಿರಿ. ಹನ್ನೊಂದನೇ ಪ್ರಶ್ನೆ, ನಾಲ್ಕು ಮೈನಸ್ ಮೂರು ಮತ್ತು ಎಂಟು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ನಾಲ್ಕು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇನ್ನು ಹನ್ನೆರಡನೇ ಪ್ರಶ್ನೆ, ಶೃಂಗ ಬಿಂದುಗಳು ಎರಡು ಒಂದು ಮೂರು ಸೊನ್ನೆ ಮತ್ತು ಎರಡು ಎರಡು ಆಗಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ. ಹದಿಮೂರನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಮೂರ್ನೂರು ಮತ್ತು ನಾಲ್ಕುನೂರರ ಮಸಾವನ್ನು ಕಂಡುಹಿಡಿಯಿರಿ. ಹದಿನಾಲ್ಕನೇ ಪ್ರಶ್ನೆ, two minus two root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹದಿನೈದನೇ ಪ್ರಶ್ನೆ, two x square plus x minus six ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಹದಿನಾರನೇ ಪ್ರಶ್ನೆ, ಬಹುಪದೋಕ್ತಿಗಳ ಭಾಗಾಕಾರ x cube plus two x square minus ಒಂಬತ್ತು ಎಕ್ಸ್ ಪ್ಲಸ್ ಮೂರನ್ನು ಎಕ್ಸ್ ಮೈನಸ್ ಮೂರರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. ಹದಿನೇಳನೇ ಪ್ರಶ್ನೆ, two x square plus x minus six is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹದಿನೆಂಟನೇ ಪ್ರಶ್ನೆ, two x square plus x minus six is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಹತ್ತೊಂಬತ್ತನೇದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಇಲ್ಲಿರುವುದೇ ಎರಡು ಪ್ರಶ್ನೆಗಳು, ಎರಡರಲ್ಲಿ ಹದಿನೈದು ಬಾರಿ ಒಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಇನ್ನೊಂದು ಪ್ರಮೇಯ ಹದಿನೈದು ಬಾರಿ. ಒಟ್ಟು ನೀವು ಈ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದರೆ ಎರಡು ಪ್ರಮೇಯಗಳು ಹದಿನೈದು ಹದಿನೈದು ಬಾರಿ ಬಿಡಿಸಿದ ಹಾಗೆ ಆಗುತ್ತೆ ಅನ್ನುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಇದು ಕೂಡ ತ್ರಿಭುಜಗಳ ಮೇಲಿನ ಪ್ರಮೇಯ ಇದೆ. ಒಂದು ತ್ರಿಭುಜದ ಅತ್ಯಂತ ದೊಡ್ಡ ಬಾಹುವಿನ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಆ ಎರಡೂ ಬಾಹುಗಳ ನಡುವೆ ಲಂಬಕೋನ ಏರ್ಪಡುತ್ತದೆ ಎಂದು ಸಾಧಿಸಿ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಮೂರು ಪ್ರಶ್ನೆಗಳ ವರ್ಗಾಂತರ ಆವೃತ್ತಿ, ವರ್ಗಾಂತರ ಆವೃತ್ತಿ, ವರ್ಗಾಂತರ ಆವೃತ್ತಿಗಳು ಸೇಮ್ ಇದೆ, ಒಂದೇ ಇದೆ. ಆದರೆ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡ್ರಿ, ಇಲ್ಲಿ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡ್ರಿ ಇಪ್ಪತ್ತೆರಡನೇ ಪ್ರಶ್ನೆ. ಇಪ್ಪತ್ತ್ ಮೂರನೇ ಪ್ರಶ್ನೆ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಇಲ್ಲಿ zero to five, five to ten, ten to fifteen, fifteen to twenty, twenty to twenty five ಆವೃತ ಸಂಖ್ಯೆಗಳು two five seven five one ಅನ್ನು ಕೊಡಲಾಗಿದೆ. ಅಧಿಕ ಇರುವ ಓಜಿವನ್ನು ರಚನೆ ಮಾಡಬೇಕಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, two x plus y is equal to nine ಮತ್ತು x minus y is equal to three ನಕ್ಷೆಯ ಸಹಾಯದಿಂದ ಬಿಡಿಸಿ. ಇಪ್ಪತ್ತಾರನೇ ಪ್ರಶ್ನೆ, B C is equal to ಆರು centimetre, A B is equal to ಐದು ಸೆಂಟಿಮೀಟರ್ ಮತ್ತು ಕೋನ A B C is equal to ಅರವತ್ತು ಡಿಗ್ರಿ ಇರುವಂತೆ ಎ ಬಿ ಸಿ ತ್ರಿಭುಜವನ್ನು ರಚಿಸಿ ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ತ್ರೀ ಬೈ ಟೂ ರಷ್ಟು ಇರುವಂತೆ ರಚಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಇಪ್ಪತ್ತಾರು ಸಾಮರ್ಥ್ಯಗಳನ್ನು ತೆಗೆದುಕೊಂಡು ಒಟ್ಟು ಮೂವತ್ತು ಪತ್ರಿಕೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಒಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ತಾವು ದಯವಿಟ್ಟು ಲೈಕ್ ಮಾಡಿ, ನಾನು ಹಾಕಿರುವ ವಿಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಮತ್ತು ನನ್ನ Telegram group ಆಗಲಿ ಅಥವಾ WhatsApp ಚಾನಲ್ ಆಗಲಿ ಅಥವಾ WhatsApp ಗ್ರೂಪ್ಗಳ ಲಿಂಕ್ಗಳನ್ನು ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಅದನ್ನು ಮೂಲಕ ಕ್ಲಿಕ್ ಮಾಡೋದರ ಮೂಲಕ ತಾವು ಜಾಯಿನ್ ಆಗಿ ಅಂತ ಹೇಳುತ್ತಾ, ನಾನು ಮಾಡಿರುವ ವಿಡಿಯೋಗಳು ತಮಗೆ ಬೇಗನೆ ತಲುಪುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ದಯವಿಟ್ಟು ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.